ಈ ಕಲಾಕೃತಿಯನ್ನು ಗಮನವಿಟ್ಟು ನೋಡಿ. ಇದರಲ್ಲಿ ನಿಮಗೆ ಯಾವುದಾದರೂ ಹೆಸರು ಕಾಣಿಸುತ್ತಿದೆಯೇ? ಇಲ್ಲ. ಆದರೆ ಅದು ಇಲ್ಲೇ ಇದೆ, ಇದರಲ್ಲಿಯೇ ಅಡಗಿದೆ. ಇದನ್ನು ಹೇಗೆ ಮಾಡಲಾಗಿದೆ ಎಂದು ತಿಳಿದುಕೊಳ್ಳಲು ಬಯಸುವಿರಾ? ಹಾಗಿದ್ದರೆ ನಾವು ಪ್ರಾರಂಭಿಸೋಣ. ಆದರೆ ಅದಕ್ಕಿಂತ ಮೊದಲು ಅಗತ್ಯವಿರುವ ವಸ್ತುಗಳನ್ನು ಸಂಗ್ರಹಿಸಿಕೊಳ್ಳೋಣ. ಒಂದು ಕಾಗದ, ಪೆನ್ಸಿಲ್, ರಬ್ಬರ್, ಕಪ್ಪು ಸ್ಕೆಚ್ ಪೆನ್, ಕ್ರಯಾನ್ ಅಥವಾ ಪೇಂಟ್ ಮತ್ತು ಟ್ರೇಸ್ ಮಾಡಲು ಕಿಟಕಿ ಅಥವಾ ಪ್ರಕಾಶಮಾನವಾದ ಬೆಳಕಿನ ಮೂಲ. ಮೊದಲು ಎ ಫೋರ್ ಕಾಗದವನ್ನು ಕತ್ತರಿಸಿ ಒಂದು ಸರಿಯಾದ ಚೌಕವನ್ನು ಸ್ಕ್ವೇರ್ ಮಾಡಿಕೊಳ್ಳಿ. ಈಗ ಈ ಚೌಕವನ್ನು ನಾಲ್ಕು ಭಾಗಗಳಾಗಿ ಮಡಚಿ. ಮೊದಲು ಅಡ್ಡವಾಗಿ ಹಾರಿಜಾಂಟಲ್, ನಂತರ ಮೇಲಿಂದ ಕೆಳಕ್ಕೆ ವರ್ಟಿಕಲ್, ನಂತರ ತೆಗೆಯಿರಿ. ಈಗ ಇದನ್ನು ಎರಡು ಕರ್ಣೀಯ ಡಯಾಗನಲ್ ದಿಕ್ಕುಗಳಲ್ಲಿ ಮಡಚಿ ಮತ್ತೆ ತೆಗೆಯಿರಿ. ಈಗ ಇದನ್ನು ಒಂದು ತ್ರಿಭುಜದ ಟ್ರಯಾಂಗಲ್ ಆಕಾರದಲ್ಲಿ ಮಡಚಿ ಮತ್ತು ಅದು ಅತ್ಯಂತ ಚಿಕ್ಕ ತೊಂಬತ್ತು ಡಿಗ್ರಿ ಕೋನದ ತ್ರಿಭುಜವಾಗುವವರೆಗೂ ಮಡಚುತ್ತಾ ಹೋಗಿ. ಈಗ ಒಂದು ಸಣ್ಣದಾದ ಮತ್ತೊಂದು ಮಡಿಕೆ ಮಾಡಿ. ಮಡಚುವ ಈ ವಿಧಾನವೇ ನಂತರದಲ್ಲಿ ಸುಂದರವಾದ ವಿನ್ಯಾಸವನ್ನು ಮಾಡುತ್ತದೆ. ಈಗ ಈ ತ್ರಿಭುಜವನ್ನು ಅದರ ಚೂಪಾದ ತೊಂಬತ್ತು ಡಿಗ್ರಿ ಕೋನವು ಮೇಲ್ಮುಖವಾಗಿರುವಂತೆ ಇರಿಸಿ, ಒಂದು ಪರ್ವತದ ತುದಿಯಂತೆ. ಈಗ ಪೆನ್ಸಿಲ್ನಿಂದ ನಿಮ್ಮ ಹೆಸರನ್ನು ಬ್ಲಾಕ್ ಅಕ್ಷರಗಳಲ್ಲಿ ಎಡದಿಂದ ಬಲಕ್ಕೆ ಬರೆಯಿರಿ. ಪ್ರತಿಯೊಂದು ಅಕ್ಷರವು ತ್ರಿಭುಜದ ಮೇಲಿನ ಮತ್ತು ಕೆಳಗಿನ ಅಂಚುಗಳನ್ನು ಸ್ಪರ್ಶಿಸುವಂತೆ ನೋಡಿಕೊಳ್ಳಿ. ಹೆಸರು ಪೂರ್ಣಗೊಂಡ ನಂತರ ಸ್ಕೆಚ್ ಪೆನ್ನಿಂದ ಅದರ ಮೇಲೆ ನಿಧಾನವಾಗಿ ಗೆರೆ ಹಾಕಿ. ಈಗ ಕಾಗದವನ್ನು ಬಿಚ್ಚಿ ನೋಡಿ, ಇದರಲ್ಲಿ ಹಲವು ಭಾಗಗಳು ಕಾಣುತ್ತಿರುತ್ತವೆ. ಈಗ ಜಾದು, ಮಾಂತ್ರಿಕತೆ ಪ್ರಾರಂಭವಾಗುತ್ತದೆ. ಕಾಗದವನ್ನು ಕಿಟಕಿಯ ಮೇಲೆ ಅಥವಾ ಪ್ರಕಾಶಮಾನವಾದ ಬೆಳಕಿನ ಕೆಳಗೆ ತೆಗೆದುಕೊಂಡು ಹೋಗಿ. ಈಗ ಟ್ರೇಸಿಂಗ್ ಮಾಡುವ ಸಮಯ. ಹೆಸರನ್ನು ಟ್ರಯಾಂಗಲ್ ಭಾಗದಲ್ಲಿ ಟ್ರೇಸ್ ಮಾಡಿ, ಪೆನ್ಸಿಲ್ ಅಥವಾ ಪೆನ್ನಿಂದ, ಯಾವುದು ಸುಲಭವೆನಿಸುತ್ತದೆಯೋ ಅದರಿಂದ. ಈಗ ಕಾಗದವನ್ನು ಮತ್ತೆ ಮಡಚಿ ಮತ್ತು ಇನ್ನೊಂದು ಬದಿಯಲ್ಲಿ ಟ್ರೇಸ್ ಮಾಡಿ. ಹೆಸರು ಕನ್ನಡಿಯಲ್ಲಿರುವಂತೆ ವಿರುದ್ಧವಾಗಿ ಕಾಣುತ್ತದೆ ಎಂಬುದನ್ನು ಗಮನದಲ್ಲಿಡಿ. ಪ್ರತಿ ಬಾರಿಯೂ ಕಾಗದವನ್ನು ಮೊದಲು ಟ್ರಯಾಂಗಲ್ನ ಕಡೆ, ನಂತರ ಒಂದು ಬಾರಿ ಸ್ಕ್ವೇರ್ನ ಕಡೆ ಮಡಚಬೇಕು. ಹೀಗೆ ಪದೇ ಪದೇ ಮಡಚಿ ಮತ್ತು ಪ್ರತಿ ಟ್ರಯಾಂಗಲ್ನ ಭಾಗದಲ್ಲಿ ಎಂಟು ಭಾಗಗಳು ಹೆಸರಿನಿಂದ ತುಂಬುವವರೆಗೂ ನಿಮ್ಮ ಹೆಸರನ್ನು ಟ್ರೇಸ್ ಮಾಡುತ್ತಾ ಹೋಗಿ.
ಒಂದು ವೇಳೆ ನಡುವೆ ಖಾಲಿ ಜಾಗ ಉಳಿದರೆ ಅದನ್ನು ಹಾಗೆಯೇ ಬಿಡಬೇಡಿ. ಅದರಲ್ಲಿ ಯಾವುದೇ ರೇಡಿಯಲ್ ಪ್ಯಾಟರ್ನ್ ಮಾಡಿ. ಈಗ ಬಣ್ಣ ಹಚ್ಚಿ. ಪ್ರತಿ ಟ್ರಯಾಂಗಲ್ನಲ್ಲಿ ಒಂದೇ ಅಕ್ಷರಕ್ಕೆ ಒಂದು ರೀತಿಯ ಬಣ್ಣ ತುಂಬಿರಿ, ವೃತ್ತಾಕಾರವಾಗಿ ಸುತ್ತುವಂತೆ. ನಿಮ್ಮ ಹೆಸರಿನಿಂದ ಬೇರೆ ಬೇರೆ ವಿನ್ಯಾಸಗಳು ಮತ್ತು ಪ್ಯಾಟರ್ನ್ಗಳನ್ನು ಸಹ ರಚಿಸಬಹುದು. ಇದು ಕೇವಲ ಕಲೆ ಅಲ್ಲ, ಇದು ನಿಮ್ಮ ಹೆಸರಿನ ಒಂದು ಸುಂದರವಾದ ಒಗಟು. ಈಗ ಈ ರೇಡಿಯಲ್ ಸಿಮೆಟ್ರಿ ಆರ್ಟ್ ವರ್ಕ್ ಅನ್ನು ಬಳಸಿ ಒಂದು ಬುಕ್ ಕವರ್, ಲಕೋಟೆ ಅಥವಾ ವಾಲ್ ಹ್ಯಾಂಗಿಂಗ್ ಮಾಡಿ. ನಮಗೆ ತಿಳಿಸಿ ನೀವು ಹೇಗೆ ಸಿಮೆಟ್ರಿ ಮಾಡಿದ್ದೀರಿ ಮತ್ತು ಅದನ್ನು ಯಾವುದಕ್ಕೆ ಬದಲಾಯಿಸಿದ್ದೀರಿ. ಒಂದು ಚಿಕ್ಕ ವಿಡಿಯೋ ಮಾಡಿ ನಮ್ಮೊಂದಿಗೆ ಹಂಚಿಕೊಳ್ಳಿ. All the best.